ಇಲ್ಲಿ ಒಬ್ರು ಹ್ಯಾಂಡಲ್ ಫಿಶಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ಹ್ಯಾಂಡಲ್ ಫಿಶಿಂಗ್ಗೆ ತುಂಬಾ ಜನ ಬರ್ತಾರೆ. ಬಟ್ ನಮ್ಮ ನಾಡದೋಣಿ ಯಾವೆಲ್ಲ ಮೀನೆಲ್ಲ ಬೇಟೆ ಆಡ್ಕೊಂಡು ಬಂದಿದ್ದಾರೆ ಅಂತ ನಿಮ್ಗೂ ನೋಡ್ಬೇಕು. ಸಾರ್ಕ್ನ ಚಿತ್ರ ಕಾಣಿಸ್ತಿರುವಂತ ಇದು ಒಂದು ನಾಡದೋಣಿಯರ ಶೆಡ್. ನನ್ನ ಲೈಫಲ್ಲಿ ಕೂಡ ಇಷ್ಟೊಂದು ಸಿಗಡೆ ನಾನು ಯಾವತ್ತೂ ನೋಡಿರ್ಲಿಲ್ಲ. ಸಿಗಡೆ ತುಂಬಾ ಸಿಕ್ಬಿಟ್ಟಿದೆ. ಬಂಪರ್ ಫಿಶಿಂಗ್ ಇವತ್ತು ನೋಡಿ. ಈ ಮೀನು ಹಿಡಿದು ಬಿಟ್ಟು ಒಂದೂವರೆ ಗಂಟೆ ಆಯ್ತು, ಆದ್ರೂ ಜೀವಂತವಾಗಿದೆ ನೋಡಿ. ಹಾಯ್ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಬೆಳಗ್ಗಿನ ಜಾವ ಏಳು ಗಂಟೆಗೆ ನಾವು ಸೀವಾಕ್ ಕಡೆ ಹೋಗ್ತಾ ಇದ್ದೀವಿ. ಪ್ಲೇಸ್ ಅಂತೂ ಸೂಪರ್ ಆಗಿದೆ. ನದಿ ಮತ್ತು ಸಮುದ್ರದ ನಡುವೆ ಇರುವಂತಹ ಈ ಸುಂದರವಾದ ಜಾಗ ಉಡುಪಿ ಜಿಲ್ಲೆಯ ಮಲ್ಪೆ ವ್ಯಾಪ್ತಿಯಲ್ಲಿ ಇರುವಂತಹ ಸೀವಾಕ್. ಇಲ್ಲಿ ಒಬ್ರು ಹ್ಯಾಂಡಲ್ ಫಿಶಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ಹ್ಯಾಂಡಲ್ ಫಿಶಿಂಗ್ಗೆ ತುಂಬಾ ಜನ ಬರ್ತಾರೆ. ಬಟ್ ಇವತ್ತು ಒಬ್ಬರೇ ಕಾಣಿಸ್ತಾ ಇದ್ದಾರೆ. ಮೀನುಗಾರರ ಸ್ಟ್ಯಾಚು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಒಂದು ಪ್ರವಾಸಿಗರ ತಾಣ. ಇದು ನದಿ ಮತ್ತು ಸಮುದ್ರ ಸಂಗಮ ಆಗುವಂತ ಜಾಗ. ಇಲ್ಲಿ ನೀರಿನ ಸೆಳೆತ ತುಂಬಾ ಜೋರಾಗಿರುತ್ತೆ. ಅಷ್ಟೇ ತೀವ್ರವಾಗಿ ಅಲೆಗಳು ಎದ್ದೇಳುತ್ತೆ. ಎರಡು ದಿನಗಳಿಂದ ಮಳೆ ಗಾಳಿ ಇಲ್ಲದೆ ಇರೋದ್ರಿಂದ ಅಲೆಗಳ ತೀವ್ರತೆ ತುಂಬಾ ಕಡಿಮೆಯಾಗಿದೆ. ಒಂದೊಂದಾಗಿ ನಾಡದೋಣಿಗಳು ಡಾಕ್ನೊಳಗಡೆ ಬರ್ತಾ ಇದೆ. ನಮ್ಮ ನಾಡದೋಣಿ ಯಾವೆಲ್ಲ ಮೀನೆಲ್ಲ ಬೇಟೆ ಆಡ್ಕೊಂಡು ಬಂದಿದ್ದಾರೆ ಅಂತ ನಿಮ್ಗೂ ನೋಡ್ಬೇಕಂತ ಕುತೂಹಲ ಇರುತ್ತಲ್ಲ. ಸರಿಯಾಗಿದ್ರೆ ಸ್ನೇಹಿತರೆ, ನೋಡೋಣ ಬನ್ನಿ ಯಾವೆಲ್ಲ ಮೀನೆಲ್ಲ ಸಿಕ್ಕಿದೆ ಅಂತ. ಸಾರ್ಕ್ನ ಚಿತ್ರ ಕಾಣಿಸ್ತಿರುವಂತ ಇದು ಒಂದು ನಾಡದೋಣಿಯರ ಶೆಡ್. ಈ ಶೆಡ್ ಅಲ್ಲಿ ಎಲ್ಲ ನಾಡದೋಣಿಗಳು ಹಿಡಿದು ತಂದಿರುವಂತ ಮೀನುಗಳನ್ನೆಲ್ಲ ಇಲ್ಲೇ ಹರಾಜಿನ ಮೂಲಕ ಸೇಲ್ ಮಾಡ್ತಾರೆ. ಡೀಪ್ ಫಿಶಿಂಗ್ ಮಾಡುವಂತ ಎಲ್ಲ ಟ್ರಾಲ್ ಬೋಟ್ಗಳು ಜೂನ್ ಜುಲೈ ಮಳೆಗಾಲದಲ್ಲಿ ಬಂದಿಡಲಾಗುವುದು. ಈ ಬೋಟ್ಗಳು ಆಗಸ್ಟ್ ತಿಂಗಳಲ್ಲಿ ಫಿಶಿಂಗ್ ಸೀಸನ್ ಶುರು ಮಾಡ್ತಾರೆ. ಶೆಡ್ ಒಳಗಡೆ ಮೂರ್ನಾಲ್ಕು ಮಹಿಳೆಯರು ಫ್ರೆಶ್ ಆಗಿರುವಂತ ಮೀನುಗಳನ್ನೆಲ್ಲ ಮಾರ್ತಾ ಇದ್ದಾರೆ. ಬಂಗಡೆ, ಮಣಗು ಮತ್ತೆ ನಂಗು. ಆ ಮಧ್ಯದಲ್ಲಿರುವಂತ ಕಾಣಿಸ್ತಾ ಇರುವಂತದ್ದು ರೆಡ್ ಅಂಡ್ ಬ್ಲ್ಯಾಕ್, ಅದು ಹೊಳೆ ಮೀನು ಇರಬೇಕು ಭವಿಷ್ಯ, ಅದು ನನಗೆ ಗೊತ್ತಿಲ್ಲ. ಅದರ ಹೆಸರು ನಿಮ್ಗೆ ಗೊತ್ತಿದ್ರೆ ನೀವು ತಿಳಿಸಿ. ಇಲ್ಲೊಬ್ರು ಮಹಿಳೆಯರು ನೋಡಿ ಎರಡು ಮೀನನ್ನ ಪಾಲ್ ಮಾಡಿಬಿಟ್ಟು ಮಾರ್ತಾ ಇದ್ದಾರೆ. ಬಂಗಡೆ ಮತ್ತು ಅಂಜಲ್ ಮರಿ ಒಂದು ಸಿಗಡೆ ಇದೆ, ಪಾಲಿಗೆ ನೂರೈವತ್ತಂತೆ. ಮಳೆಗಾಲದಲ್ಲಿ ಎಲ್ಲ ಕಡೆ ಮೀನಿನ ದರ ತುಂಬಾ ಕಾಸ್ಟ್ಲಿ ಆಗಿರುತ್ತೆ. ನಿಮ್ಗೆ ಏನಾದರೂ ಮೀನು ಬೇಕು ಅನ್ಸಿದ್ರೆ ನೀವು ಬೋಟ್ ಸೀಸನ್ ಟೈಮಲ್ಲಿ ಬನ್ನಿ. ಸೀಸನ್ ಟೈಮಲ್ಲಿ ಮೀನಿನ ದರ ತುಂಬಾ ಕಡಿಮೆ ಇರುತ್ತೆ. ಮಳೆಗಾಲದಲ್ಲಿ ಮಾರ್ಕೆಟಿಂಗ್ ಎಂಟು ಗಂಟೆಗೆ ಶುರುವಾಗುತ್ತೆ. ಇಲ್ಲಿ ಹರಾಜಿನ ಮೂಲಕ ಯಾರು ಬೇಕಾದ್ರೂ ಮೀನು ತಗೊಳ್ಬಹುದು. ದೋಣಿಯಲ್ಲಿ ಸಿಕ್ಕಂತ ಮೀನು ಮತ್ತೆ ಸಿಗಡೆ ಇಲ್ಲಿ ಹರಾಜು ಹಾಕ್ತಾರೆ. ಎಷ್ಟು ಬೆಲೆಗೆ ಹೋಗುತ್ತೆ ಅಂತ ನೋಡೋಣ ಸ್ನೇಹಿತರೆ.
ಮುನ್ನೂರು ಎರಡು ಸಾವಿರದ ಮುನ್ನೂರು ಮುನ್ನ ನಮಸ್ಕಾರ. ನೆನಪು ನೆನಪು ನಂಗೆ ಎರಡು ಮುನ್ನೂರು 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 ಎರಡು ಮುನ್ನೂರು ಎರಡು ಮುನ್ನೂರು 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 ಬಲೆ ನಂಗೆ ನಂಗೆ.
ಹರಾಜು ಹಾಕಿರುವಂಥ ಸಿಗಡೆ ಬೆಲೆ ಫೈನಲ್ ಆಗಿ ಎರಡ್ ಸಾವಿರದ ಮುನ್ನೂರು ರೂಪಾಯಿಗೆ ಹೋಯಿತು. ಇನ್ನೊಬ್ಬರು ಇನ್ನೊಂದು ಕಡೆ ಸಿಗಡೆನ ಹರಾಜು ಹಾಕ್ತಿದ್ದಾರೆ. ಎಷ್ಟು ಬೆಲೆಗೆ ಹೋಗುತ್ತೆ ಅಂತ ನೋಡೋಣ.
ನಾಲ್ನೂರು ಐನೂರು ಬಿಡ್ತಾರೆ ಎರಡು ನಾಲ್ನೂರು
ಹರಾಜು ಕರೆಯುವಾಗ ಐದುನೂರು ರೂಪಾಯಿ ಬಿಡ್ತಾ ಅಂತ ಹೇಳಿದ್ರು. ಹರಾಜಿಗೆ ಹೋಗಿದ್ದು ಎರಡೂವರೆ ಸಾವಿರಕ್ಕೆ, ಐದುನೂರು ರೂಪಾಯಿ ಬಿಡ್ತಾ ಇರೋದ್ರಿಂದ ಎರಡು ಸಾವಿರಕ್ಕೆ ಹೋಯಿತು. ಎರಡು ಕಡೆ ಸಿಗಡೆಯ ಹರಾಜು ಹಾಕಲಾಯಿತು, ಇನ್ನೊಂದು ಕಡೆ ಮೀನಿನ ಹರಾಜು ಹಾಕಲಾಗುತ್ತೆ. ಟ್ರಾಲ್ ದೋಣಿ ಮತ್ತೆ ಪಟ್ಟೆ ಬಲೆ ದೋಣಿ ಹಿಡಿದು ತಂದಿರುವಂಥ ಎಲ್ಲ ಮೀನುಗಳು ಇಲ್ಲೇ ಹರಾಜು ಹಾಕಲಾಗುತ್ತೆ. ದೋಣಿ ಕಟ್ಟಿರುವಂಥ ಜಾಗದ ಕಡೆ ಹೋಗ್ಬಿಟ್ಟು ನೋಡೋಣ. ಬಲೆ ತುಂಬ ಸಿಗಡೆ ಮತ್ತೆ ಮೀನುಗಳನ್ನೆಲ್ಲ ತಂದಿದ್ದಾರಂತೆ. ಸಮುದ್ರ ಮಾರ್ಗದಿಂದ ಜಸ್ಟ್ ಇವಾಗಷ್ಟೇ ಪಟ್ಟೆ ಬಲೆ ದೋಣಿ ಡಾಕ್ನೊಳಗಡೆ ಬಂದಿದೆ. ಈ ದೋಣಿಯಲ್ಲಿ ನೋಡಿ ಡಬಲ್ ಇಂಜಿನ್ ಇದೆ. ಈ ದೋಣಿ ಅಂತಲ್ಲ, ಇಲ್ಲಿರುವಂಥ ಎಲ್ಲ ದೋಣಿಯಲ್ಲೂ ಕೂಡ ಡಬಲ್ ಇಂಜಿನ್ ಇರುತ್ತೆ. ಯಾಕಂದ್ರೆ ಮಳೆಗಾಲದಲ್ಲಿ ಹೇಳಲಿಕ್ಕಾಗಲ್ಲ ಎಷ್ಟೊತ್ತಿಗೆ ಕೆಟ್ಟೋಗುತ್ತೆ ಅಂತ. ಸೇಫ್ಟಿಗೆ ಅಂತ ಇನ್ನೊಂದು ಇಂಜಿನ್ ತಗೊಂಡೋಗ್ತಾರೆ. ನೀವು ನೋಡ್ತಾ ಇರ್ಬೋದು ಅಂತ ಡಾಕ್ನ ಮೇಲ್ಗಡೆ ತಾಳ್ಪರ್ ಯಾಕೆ ಆರಿಸ್ತಾ ಇದ್ದಾರೆ ಅಂದ್ರೆ, ಮೀನು ಮತ್ತೆ ಬಲೆ ಡ್ಯಾಮೇಜ್ ಆಗಬಾರ್ದು ಅಂತ ಆರಿಸ್ಬಿಟ್ಟು ಮೀನನ್ನು ತಪ್ಪಿಸ್ತಾರೆ. ಓಹೋ ನೋಡಿ ಸಿಗಡೆ ನೋಡಿ, ತುಂಬಾ ಸಿಗಡೆ ತಾಗ್ಬಿಟ್ಟಿದೆ ಬಲೆ ತುಂಬಾ. ಟ್ರಾಲ್ ದೋಣಿ ಅಥವಾ ಟ್ರಾಲ್ ಬೋಟಿಗೆ ಸಿಗುವಂತ ಸಿಗಡೆ ಇವತ್ತು ಪಟ್ಟೆ ಬಲೆಗೆ ಸಿಕ್ಕಿದೆ ನೋಡಿ. ಸಿಗಡೆ ತುಂಬಾ ಸಿಕ್ಕಿಬಿಟ್ಟಿದೆ, ಬಂಪರ್ ಫಿಶಿಂಗ್ ಇವತ್ತು ನೋಡಿ. ತುಳುನಾಡ ಮಲ್ಪೆ ದೋಣಿಯವರಿಗೆ ಸಿಗಡೆ ಹಬ್ಬನೇ ಅಂತಾನೆ ಹೇಳ್ಬೋದು. ಅಷ್ಟೊಂದು ಸಿಗಡೆ ತಂದಿದ್ದಾರೆ ಎಲ್ಲ ದೋಣಿಯಲ್ಲೂ. ನಿಮಗೆ ತೋರಿಸ್ತೀನಿ ಆಮೇಲೆ ಯಾವ್ಯಾವ ದೋಣಿಗೆಲ್ಲ ಎಷ್ಟೆಲ್ಲ ಸಿಗಡೆ ಸಿಕ್ಕಿದೆ ಅಂತ. ನಮ್ಮ ಮೀನುಗಾರಿಕೆ ಕೂಡ ಕನ್ಫ್ಯೂಷನ್ ಆಗ್ಬಿಟ್ಟಿದೆ ಯಾವ ರೀತಿ ತಪ್ಪಿಸ್ಬೇಕಂತ. ಸಿಗಡೆ ಹಿಂಡಿ ಹಿಂಡೆ ತಾಗ್ಬಿಟ್ಟಿದೆ ಬಲೆ ತುಂಬ. ನೋಡಿ ಹೆಂಗೆ ತಪ್ಪಿಸ್ತಾ ಇದ್ದಾರೆ ಅಂತ ನೋಡಿ. ಮಲ್ಪೆಯಲ್ಲಿ ಇದೇ ರೀತಿ ರಾಶಿ ರಾಶಿ ಮೀನು ಅಥವಾ ಸಿಗಡೆ ಬಂದ್ರೆ ಬಲೆಯಲ್ಲಿ ಸಿಲುಕಿಕೊಂಡಿರುವಂಥ ಮೀನನ್ನು ತಪ್ಪಿಸಿಕೊಟ್ಟವರಿಗೆ ಇನ್ನೂರಿಂದ ಮುನ್ನೂರು ರೂಪಾಯಿ ಚಾರ್ಜ್ ಕೂಡ ಕೊಡಲಾಗುತ್ತೆ.
ಇಂತ ದೊಡ್ಡದಂ ದಾಜರ್ಕನ.
ನೂರ ಸರಿ. ची तेनुपुरा मागीर खंय तेनुपुरा म्हणून आनी फाट अशी नॉर्मल उडचे बांगडे उडचे.
ಇಲ್ಲಿ ನೋಡಿ ಈ ಕಡೆ ಇದು ಕೂಡ ಒಂದು ಪಟ್ಟೆ ಬಲೆನೇ. ಒಂದು ದೋಣಿಯಲ್ಲಿ ತುಂಬಾ ಮೀನು ಸಿಕ್ಕಿದ್ರೆ ಎರಡು ಭಾಗವಾಗಿ ವಿಂಗಡಿಸಿ, ಆ, ಒಂದು ದೋಣಿಯವ್ರು ತಪ್ಪಿಸ್ತಾರೆ, ಇನ್ನೊಂದು ಬೇರೆಯವ್ರಿಗೆ, ಅಂದ್ರೆ ಮೇಲ್ಗಡೆ ಕೆಲಸ ಮಾಡ್ಕೊಂಡಿರುವಂಥ ಮಹಿಳೆಯರಿಗೆ ಅಥವಾ ಯಾರಾದರೂ ಮೀನು ತಪ್ಪಿಸೋರು ಗೊತ್ತಿದ್ದವ್ರಿಗೆ ತಪ್ಪಿಸ್ಲಿಕ್ಕೆ ಕೊಡ್ತಾರೆ. ಅವ್ರಿಗೆ ಕೂಡ ಒಂದು ಇನ್ನೂರಿಂದ ಮುನ್ನೂರು ರೂಪಾಯಿ ಚಾರ್ಜ್ ಕೊಡ್ತಾರೆ. ಇಲ್ಲಿ ಹೆಂಗಸು ಮತ್ತು ಗಂಡಸು ಅಂತ ಏನು ಭೇದ ಭಾವ ಇರಲ್ಲ, ಮೀನು ತಪ್ಪಿಸೋಕೆ ಗೊತ್ತಿದ್ರೆ ಸಾಕು. ಆ ಕಡೆ ಪರ್ಸಿನ ಕ್ಯಾರಲ್ ಬಂದಿದೆ, ಏನ್ ಸಿಕ್ಕಿದೆ ಅಂತ ನೋಡೋಣ. ಸ್ನೇಹಿತರೆ, ಈ ದೋಣಿಯಲ್ಲಿ ನೋಡಿ, ಇದು ಪರ್ಸಿನ ಕ್ಯಾರಲ್. ಇದ್ರಲ್ಲಿ ನೋಡಿ ದೊಡ್ಡ ದೊಡ್ಡ ಸಿಗಡೆಗಳನ್ನೆಲ್ಲ ಹಿಡ್ಕೊಂಡು ಬಂದಿದ್ದಾರೆ. ಇಂಥ ಸಿಗಡೆ ಸಿಕ್ಕಿದ್ರೆ ಮಾತ್ರ ಒಳ್ಳೆ ಬಂಪರ್ ಫಿಶಿಂಗ್ ಆಗುತ್ತೆ. ಸಿಗಡೆ ಹಬ್ಬನೇ ಆಚರಿಸ್ಬಿಟ್ಟಿದ್ದಾರೆ ಇವತ್ತು. ತುಂಬಾನೇ ಸಿಗಡೆ ಹಿಡಿದು ಬಿಟ್ಟಿದ್ದಾರೆ ನೋಡಿ.
ಹೆಂಗೆ ತುಂಬ್ತಿದ್ದಾರೆ ನೋಡಿ. ಒಂದು ಮೀನು ಕೂಡ ಇಲ್ಲ ನೋಡಿ ಸಿಗಡಿಯಲ್ಲಿ. ಕೆಲವೊಂದು ದೋಣಿಯಲ್ಲಿದೆ, ಮೀನು ತಪ್ಪಿಸ್ಬೇಕು, ಇನ್ನೊಂದು ದೋಣಿಯಲ್ಲಿ ಮಿಕ್ಸ್ ಮೀನಿರುತ್ತೆ, ಆ ಥರ ಏನಿಲ್ಲ, ಪ್ಯೂರ್ ಸಿಗಡೆನೇ ಇದರಲ್ಲಿ. ನೋಡಿ ನೋಡಿ ಸಿಗಡೆ ನೋಡ್ಕೊಳ್ಳಿ, ಇದರ ಸುಕ್ಕ ಮಾಡಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಯಾವತ್ತಾದರೂ ಇಂಥ ಸಿಗಡೆನೆಲ್ಲ ತಿಂದಿದ್ದೀರಾ? ತಿಂದಿದ್ರೆ ಕಮೆಂಟ್ಸಲ್ಲಿ ಟೇಸ್ಟ್ ಬಗ್ಗೆ ಹೇಳಿ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಟ್ರಾಲ್ ದೋಣಿಯ ಸಿಗಡೆ. ಇದರಲ್ಲಿ ಎರಡು ಜಾತಿಯ ಸಿಗಡೆಗಳಿವೆ. ಒಂದು ತೇಂಬ್ಲಿ ಸಿಗಡೆ ಅಂತ ಹೇಳ್ತಾರೆ ನಮ್ಮ ಕಡೆ, ಇನ್ನೊಂದು ವೈಟ್ ಸಿಗಡೆ. ಎರಡು ಜಾತಿಯ ಸಿಗಡೆನೆಲ್ಲ ಬೇರ್ಪಡಿಸ್ತಾರೆ. ನನ್ನ ಲೈಫಲ್ಲಿ ಕೂಡ ಇಷ್ಟೊಂದು ಸಿಗಡೆ ನಾನು ಯಾವತ್ತೂ ನೋಡಿರಲಿಲ್ಲ. ಆ ಮೀನುಗಾರರು ಕೂಡ ಹೇಳ್ತಾ ಇದ್ರು, ಇಪ್ಪತ್ತು ವರ್ಷ ಆಯ್ತಂತೆ ಇಷ್ಟೊಂದು ಸಿಗಡೆ ನೋಡಿದೆ. ಮೊದಲೆಲ್ಲ ಸಿಗಡೆ ಸಿಗ್ತಿತ್ತು, ಆದರೆ ಇಷ್ಟೊಂದು ಸಿಗಡೆ ಸಿಗ್ತಾ ಇರಲಿಲ್ಲ ಆಗಿತ್ತು. ತುಂಬ ಲಾಸಲ್ಲಿ ಇತ್ತು ಈ ಟ್ರಾಲ್ ದೋಣಿಗಳು. ಈ ಸಲನೇ ಇಷ್ಟೊಂದು ಸಿಗಡೆ ಬಂದಿದ್ದಕ್ಕೆ ನಮಗೂ ಕೂಡ ತುಂಬ ಖುಷಿ ಆಗ್ತಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ.
ಸರಿ.
ಇಲ್ಲಿ ನೋಡಿ, ಪಟ್ಟೆ ಬಲೆ ಎಲ್ಲ ತಪ್ಸಾದ ನಂತರ ರಿಟರ್ನ್ ಬಲೆನೆಲ್ಲ ವಾಪಸ್ ಎಳೆದ್ಬಿಟ್ಟು ರೆಡಿ ಮಾಡಿ ಇಟ್ಕೊಳ್ತಾರೆ. ನಾಳೆ ಮತ್ತೆ ಮೀನು ಹೊಡ್ಕೊಂಡು ಬರಬೇಕಲ್ವ, ಸೊ ಹಾಗೆ ಇವತ್ತೇ ರೆಡಿ ಮಾಡಿ ಇಟ್ಕೊಳ್ತಾರೆ. ಜಸ್ಟ್ ಇವಾಗ ಬಂದಿರುವಂಥ ದೋಣಿಗೆ ಒಂದು ಬಾಕ್ಸ್ ವೈಟ್ ಸಿಕ್ಕಿದೆ. ಈ ವೈಟ್ ಸಿಕ್ಕಿದ್ರೆ ಮಾತ್ರ ಒಳ್ಳೆ ಫಿಶಿಂಗ್ ಆಗುತ್ತೆ. ತೇಂಬ್ಲಿಗೂ ರೇಟ್ ಇದೆ, ಆದರೆ ತೇಂಬ್ಲಿಗಿಂತ ಮೂರು ಪಟ್ಟು ಜಾಸ್ತಿನೇ ಬೆಲೆಗೆ ಹೋಗುತ್ತೆ ವೈಟು. ಇವಾಗ ಇಲ್ಲಿ ಎಕ್ತಿದ್ದಾರೆ ನೋಡಿ, ಇದೇ ತೇಂಬ್ಲಿ, ಚಿಕ್ಕ ಸಿಗಡೆ. ಈ ಕಡೆ ನೋಡಿದ್ರಲ್ಲ, ಖಾಲಿ ಸಿಗಡೆ ಮತ್ತೆ ಈ ಪಟ್ಟೆ ಬಲೆಗೆ ಮಿಕ್ಸಿಂಗ್ ಮೀನಿತ್ತು. ಆ ಕಡೆ ಹೋಗ್ಬಿಟ್ಟು ನೋಡೋಣ, ಬೂತಾಯಿ ಮೀನು ತುಂಬಾ ತಂದಿದಾರಂತೆ. ಅದು ಅಲ್ಲದೆ ನಮ್ಮ ಫೇವ್ರೇಟ್ ಫಿಶ್ ಅದು. ನಿಮಗೂ ಕೂಡ ಆ ಮೀನು ಫೇವ್ರೇಟ್ ಆಗಿದ್ರೆ ನಮ್ಮ ವಿಡಿಯೋಗೊಂದು ಲೈಕ್ ಕೊಡಿ. ಮುಂದ್ಗಡೆ ಕಾಣಿಸ್ತಿರುವಂಥ ಎರಡು ದೋಣಿಯ ಬಲೆ ಮೇಲ್ಗಡೆ ಹಾಕಿದ್ದಾರೆ ನೋಡಿ. ಬಲೆ ತುಂಬ ಬೂತಾಯಿ ಮೀನ್ ತಾಗಿದೆ, ಆದರೆ ತಪ್ಪಿಸ್ಲಿಕ್ಕೆ ಯಾರೊಬ್ಬರೂ ಇಲ್ಲ. ಯಾಕಂದ್ರೆ ಪ್ರತಿಯೊಂದು ದೋಣಿಯಲ್ಲಿ ಮೀನು ರಾಶಿ ರಾಶಿ ಬಂದಿರೋದ್ರಿಂದ ಈ ದೋಣಿಗೆ ಜನನೇ ಸಿಗ್ತಾ ಇಲ್ಲ. ಮೀನು ಜಾಸ್ತಿ ಸಮಯನೂ ಕೂಡ ಹೀಗೆ ಹಿಡುವಾಗಿಲ್ಲ, ಮುಗ್ಗೋಗಿ ಹಾಳಾಗುವ ಸಾಧ್ಯತೆ ಕೂಡ ಇರುತ್ತೆ. ನೋಡಿ, ದಕ್ಷಿಣ ಕನ್ನಡದಲ್ಲಿ ಈ ಮೀನಿಗೆ ಬೂತಾಯಿ ಅಂತ ಹೆಸರಿಟ್ಟು ಕರೀತಾರೆ. ನಮ್ಮ ಮೀನುಗಾರರು ಹಿಡಿದು ತಂದಿರುವಂಥ ಮೀನು ಮತ್ತು ಸಿಗಡೆ ಈ ಥರ ಬಾಕ್ಸಲ್ಲೇ ಹಾಕಿಬಿಟ್ಟು ಸ್ಕೇಲ್ ಮಾಡ್ತಾರೆ. ತೂಕ ಹೆಚ್ಚು ಕಡಿಮೆ ಇದ್ದರೆ ಸಮಾನತೆ ತೂಕದಲ್ಲಿ ಮಾಡಿಬಿಟ್ಟು ಬಾಕ್ಸಲ್ಲಿ ಎಷ್ಟು ಪ್ರಮಾಣ ಆಯಿಸ್ಬೇಕು ಅಷ್ಟು ಪ್ರಮಾಣ ಐಸ್ ಹಾಕ್ಬಿಟ್ಟು ಕೇರಳ, ಆಂಧ್ರ, ಚೆನ್ನೈ ಈ ಕಡೆನೆಲ್ಲ ಎಕ್ಸ್ಪೋರ್ಟ್ ಮಾಡ್ತಾರೆ. ನೀವಿರುವಂಥ ಜಾಗದಲ್ಲೂ ಕೂಡ ಬಂದರೂ ಬರ್ಬೋದು. ಸ್ನೇಹಿತರೆ, ಹೊಸಬರಾಗಿ ನೀವು ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ವಿಡಿಯೋನ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ. ಓಕೆ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Okay, take care, bye.